ಇದು ಸಾಗರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಕಾರ್ಯಾಲಯ ಯೋಜನಾ ವಿಭಾಗ, ಅಂದರೆ P M S G Y ಗ್ರಾಮ ಸಡಕ್ ರಸ್ತೆಗಳ ಕಾಮಗಾರಿ ಮಾಡುವಂಥ ಕಚೇರಿ. ಇದರ ಒಳ ಚಿತ್ರಣವನ್ನು ನಾನು ನಿಮಗೆ ಒಂದ್ಸತಿ ತೋರಿಸ್ತೇನೆ ನೋಡಿ. ನೋಡಿ ಗೆಳೆಯರೇ, ಇದು ಸಾಗರದ P M G S Y ಅಂದರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನಾದ ಆಫೀಸ್. ಇಲ್ಲೊಂದು ಕೊಠಡಿಯನ್ನು ನಾನು ನಿಮಗೆ ರೆಕಾರ್ಡ್ ಮಾಡಿ ತೋರಿಸ್ತಿದ್ದೀನಿ. ಸಾಮಾನ್ಯವಾಗಿ ಕರೆಂಟ್ ಇಲ್ಲ, ಅದಕ್ಕೆ ಅದು ಸರಿಯಾಗಿ ಕಾಣ್ತಾ ಇಲ್ಲ. ಕೆಳಭಾಗದಲ್ಲಿ ನೋಡಿ ನೀರು ಹೇಗೆ ನಿಂತಿದೆ ಅಂತೇಳಿ. ಇಲ್ಲಿ ಕರೆಂಟ್ ಏನಾದರೂ ತೆಗೆದಿದ್ದಾರೆ ಅವರು, ಕರೆಂಟ್ ಏನಾದರೂ ಕೊಟ್ಟು ಬಿಟ್ಟರೆ ಯಾರ್ದಾದ್ರೂ ಜೀವದ ಹಾನಿಯಾಗೋದು ಗ್ಯಾರಂಟಿ. ಒಳಗಡೆ ಕಾಲಿಡ್ಲಿಕ್ಕೆ ಹೆದ್ರಿಗೆ. ನೀರಿನಲ್ಲಿ ಏನಾದರೂ ಕರೆಂಟ್ ಪ್ರವಹಿಸಿದರೆ ಇಲ್ಲಿ ಒಂದು ಸಾವಾಗೋದಂತೂ ನಿಶ್ಚಿತ. ಇಲ್ಲಿನ ಸಿಬ್ಬಂದಿಗಳು ಒಂಥರ ಅಡಕತ್ರಿಯಲ್ಲಿ ಸಿಕ್ಕೊಂಡಾಗಿದ್ದು ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ನೋಡಿ, ಈ ನೀರು ಒಂದು ಕೊಠಡಿಯಿಂದ ಹರಿದು ಮತ್ತೊಂದು ಕೊಠಡಿಗೆ ಯಾವ ರೀತಿ ಹೋಗ್ತಿದೆ ನೋಡಿ. ಸಂಪೂರ್ಣ ನೀರು ಇಲ್ಲಿ ಒಂದು ಸತಿ ಜೀವದ ಜೊತೆ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವರು ಜೀವದ ಜೊತೆ ಚೆಲ್ಲಾಟವನ್ನು ಆಡುವಂಥ ಕೆಲಸ ನಮ್ಮ ಆಡಳಿತ ಮಾಡ್ತಾಯಿದೆ. ಮೇಲ್ಗಡೆ ನೋಡ್ಬೋದು ಹೊಂಚು ಎಲ್ಲದೂ ಒಣಗಿ, ಎಲ್ಲದೂ ಸಂಪೂರ್ಣ ಒಣಗಿತ್ತು. ಈಗ ಮಳೆಗಾಲ ಆಗಿದ್ದರಿಂದ ಹಸಿಯಾಗಿದೆ. ಇದ್ರ ಬಗ್ಗೆ ನಿಗಾ ವಹಿಸೋರು ಯಾರೂ ಇಲ್ದಂಗಾಗಿದೆ. ನೋಡಿ, ಈ ಆಫೀಸಿನ ಹಿಂಭಾಗ ದೇವರಾಜ ಅರಸು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿ ಇದೆ. ಇದರ ವಠಾರ ನೋಡಿ ಎಷ್ಟು ಸುಂದರವಾಗಿದೆ ಅಂತೇಳಿದರೆ ಡೆಂಗ್ಯೂಗೆ ಆಹ್ವಾನ ಕೊಡುವಂತಹ ಸಂಪೂರ್ಣ ಚಿತ್ರಣ ಇಲ್ಲಿ ಕಾಣ್ಬೋದು. ನೀರು ನಿತ್ಯ ಇರ್ತದೆ, ನೀರು ಎಲ್ಲೂ ಹೊರಗಡೆ ಹೋಗಲಿಕ್ಕೆ ಒಂದು ಕಡೆ ಜಾಗವೂ ಇಲ್ಲಿಲ್ಲ. ಸಾಗರದ ನಗರಸಭೆಯವರು ಇದನ್ನು ಆರಾಮಾಗಿ ಕ್ಲೀನ್ ಮಾಡಿಕೊಡ್ಬೋದು, ಆದರೆ ಅವರಿಗೆಲ್ಲೋ ಈ ಕಡೆ ಬರಲಿಕ್ಕೆ ಪುರ್ಸೊತ್ತಾಗಿಲ್ಲ ಕಾಣುತ್ತೆ. ದಯವಿಟ್ಟು ನಗರಸಭೆಯ ಕಮಿಷನರ್ ಆದ ಎಚ್ ಕೆ ನಾಗಪ್ಪನವರು ಈ ಕಡೆ ಸ್ವಲ್ಪ ಗಮನ ಹರಿಸಬೇಕಾಗಿ ವಿನಂತಿ. ಈಗಾಗಲೇ ಇಲ್ಲಿ ನೀರು ನಿಂತಿರೋದ್ರಿಂದ ಎಲ್ಲ ಕೊಠಡಿಗಳಲ್ಲೂ ಸಹ ಸೊಳ್ಳೆಗಳು ಬರ್ತಾ ಇದೆ. ಇದರಿಂದ ಡೆಂಗ್ಯೂ ಬರುವಂಥ ಸಂಪೂರ್ಣ ಸಾಧ್ಯತೆ ಇದೆ. ದಯವಿಟ್ಟು ಈ ಕಡೆ ಗಮನ ಹರಿಸಬೇಕು. ಹಗಲಿನಲ್ಲಿ ಈ ಕಚೇರಿಗೆ ಅಧಿಕಾರಿಗಳು ಬಂದ ಕೂಡಲೇ ಸೊಳ್ಳೆ ಬತ್ತಿಗೆ ಮೊರೆ ಹೋಗ್ತಾರೆ. ಅಷ್ಟು ಹೆದರಿಕೆಯಿಂದ ನಮಗೆಲ್ಲ ಡೆಂಗ್ಯೂ ಬರ್ಬೋದು ಅಂಥೇಳಿ ಈಗಲೇ ಸೊಳ್ಳೆ ಬತ್ತಿಯನ್ನು ಅಂದರೆ ಬೆಳಗಿಂದನೇ ಹಚ್ತಾರೆ, ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ತನಕ ಇದು ಉರಿಸ್ಬೇಕಾದಂಥ ಪರಿಸ್ಥಿತಿ ಇಲ್ಲಿದೆ.